ನೋಡಿ ಸರ್, ಇದೇ ಮಾಲೂರ್ ಹೊಸಕೋಟೆ ಹೈವೇ. ಇದಕ್ಕೆ ಅಟ್ಯಾಚ್ ಆಗಿನೇ ಪಕ್ಕದಲ್ಲೇ ಲೇಔಟ್ ಮಾಡಿರೋದು. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಸರ್. ಮಾಲೂರ್ ಇಂಡಸ್ಟ್ರಿಯಲ್ ಏರಿಯಾ ಎರಡೆರಡು ಕೆಐಡಿಬಿ ಬರ್ತಾ ಇರೋದ್ರಿಂದ ಲ್ಯಾಂಡ್ ವ್ಯಾಲ್ಯೂ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಸರ್. ಸೊ ಯಾರು ಕೂಡ ಈ ಚಾನ್ಸ್ ಮಿಸ್ ಮಾಡ್ಕೋಬೇಡಿ. ಈವಾಗಲೇ ಈ ಲೇಔಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಮುಂದೆ ನಿಮಗೆ ಒಳ್ಳೆ ಲಾಭ ಸಿಗುತ್ತೆ ಸರ್. ಬೇರೆ ಕಡೆ 10 ಸೈಟ್ಗೆ ಇರೋ ವ್ಯಾಲ್ಯೂ ಇಲ್ಲಿ ಒಂದೇ ಒಂದು ಸೈಟ್ಗೆ ಇದೆ ಸರ್. ಸರ್, ಒಳ್ಳೆ ಕಡೆ ಸೈಟ್ ಮಾಡಿ ಕೈ ತುಂಬ ದುಡ್ಡು ಮಾಡಬೇಕು ಅಂತಿದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಳ್ಳಿ ಟಿವಿ ವೀಕ್ಷಕರಿಗೆ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ವೈಟ್ ಫೀಲ್ಡು, ಹೊಸಕೋಟೆ, ಕೆಜಿಎಫ್, ಕೋಲಾರು, ಮಾಲೂರ್ಗೆ ಈ ಎಲ್ಲ ಏರಿಯಾಗಳ ಸೆಂಟ್ರಲ್ಗೆ ಬರೋ ಈ ಲೇಔಟು. ಈ ಲೇಔಟ್ ಬಂದ್ಬಿಟ್ಟು MPA approved ಹಾಗೆ ಇಂಡಿವಿಜುವಲ್ ಈ ಖಾತಾ ಆಗಿದೆ. ಅತಿ ಕಡಿಮೆ ಬೆಲೆಗೆ ಸೈಟ್ಗಳನ್ನ ಕೊಡ್ತಾರೆ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ ಸರ್. ಇನ್ನು ಅಮ್ಯುನಿಟೀಸ್ ನೋಡೋದಾದ್ರೆ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಡ್ತಾ ಇದ್ದೀವಿ. ನಮ್ಮ ಲೇಔಟಲ್ಲಿ ಸ್ವಂತ ಬೋರ್ವೆಲ್ ಇರೋದ್ರಿಂದ, ಹಾಗೆ ನೀವು ನೋಡ್ತಿರ್ಬೋದು ಓವರ್ ಹೆಡ್ ಟ್ಯಾಂಕ್ ಕೂಡ ಇರೋದ್ರಿಂದ 24/7 water supply ಇದ್ದೇ ಇರುತ್ತೆ. ಹಾಗೆ 24/7 electricity supply, sewage system, drainage system. ನೀವು ನೋಡ್ತಿರ್ಬೋದು ಸುತ್ತ ಗೇಟೆಡ್ ಕಮ್ಯುನಿಟಿ ಕೂಡ ಇದೆ. ಹಾಗೆ 30 feet paved thick brick road ಕೂಡ ರೆಡಿ ಆಗಿದೆ. ಇನ್ನು ಮಕ್ಕಳಿಗೆ children's play area, park, amphitheatre, cricket pitch, basketball court ಇದೆಲ್ಲ ಕೂಡ ಕೊಡ್ತಾ ಇದ್ದೀವಿ ಸರ್. ವಿಶೇಷವಾಗಿ ಈ ಲೇಔಟಲ್ಲಿ ಗಾರ್ಡನಿಂಗ್ ವ್ಯವಸ್ಥೆ ಜೊತೆಗೆ ಸೆಕ್ಯೂರಿಟಿ ಹಾಗೆ CCTV surveillance ಕೂಡ ಇರುತ್ತೆ ಸರ್. ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಅಂತ ನೋಡೋದಾದ್ರೆ, ನಮ್ಮ ಲೇಔಟ್ ಹತ್ತಿರದಲ್ಲೇ ನಿಮಗೆ ವೈಟ್ ಫೀಲ್ಡು, ITPL ಬರೋದ್ರಿಂದ ನೂರಾರು ಕಂಪನೀಸ್ಗಳಿದೆ. ನೀವೇನಾದರೂ ಕಂಪನೀಸಲ್ಲಿ ಕೆಲಸ ಮಾಡ್ತೀರಾ ಅಂದರೆ ವಿತಿನ್ ಝೀರೋ ಟ್ರಾಫಿಕಲ್ಲಿ ನಮ್ಮ ಲೇಔಟ್ಗೆ ರೀಚ್ ಆಗ್ಬೋದು. ಹಾಗೆ ಇನ್ನು ಸ್ಕೂಲ್ಸ್, ಕಾಲೇಜಸ್ ಅಂತ ನೋಡೋದಾದ್ರೆ MVJ college, RL Jalappa medical college and hospital ಕೂಡ ಇದೆ. ಇನ್ನು ವಿಶೇಷವಾಗಿ ನಮ್ಮ ಲೇಔಟ್ ಹತ್ರದಲ್ಲೇ ಮಾಲೂರು ಇಂಡಸ್ಟ್ರಿಯಲ್ ಏರಿಯಾ ಕೂಡ ಇದೆ ಸರ್. ಇನ್ನು ನಮ್ಮ ಲೇಔಟ್ನ ಕನೆಕ್ಟಿವಿಟಿ ಬಗ್ಗೆ ನೋಡೋದಾದ್ರೆ ಮಾಲೂರು ಹೊಸಕೋಟೆ ಹೈವೇ ಅಟ್ಯಾಚ್ ಆಗಿನೇ ಈ ಲೇಔಟ್ ಮಾಡಿರೋದು. ಬೇಕಾದ್ರೆ ನೀವು ನೋಡ್ತಿರ್ಬೋದು, ಅಟ್ಯಾಚ್ ಆಗಿನೇ ಮಾಡಿದ್ದಾರೆ. ಇನ್ನು ಬ್ಯಾಂಗ್ಳೂರ್ ಚೆನ್ನೈ ಎಕ್ಸ್ಪ್ರೆಸ್ ಹೈವೇಗಿಂದ ಜಸ್ಟ್ 6 ಕಿಲೋಮೀಟರ್ಸ್ ಆಗುತ್ತೆ. ಇನ್ನು ಮಾಲೂರ್ಗೆ ಈ ಲೇಔಟಿಂದ ಜಸ್ಟ್ 3 ಕಿಲೋಮೀಟರ್ಸ್ಗೆ ಟ್ರಾವೆಲ್ ಮಾಡ್ಬೋದು. ಇನ್ನು STRR ring ರೋಡ್ಗೆ ಜಸ್ಟ್ 6 ಕಿಲೋಮೀಟರ್ಸ್ಗೆ ಟ್ರಾವೆಲ್ ಮಾಡ್ಬೋದು. ಮಾಲೂರು ರೈಲ್ವೆ ಸ್ಟೇಷನ್ಗೆ ಜಸ್ಟ್ 3.5 ಕಿಲೋಮೀಟರ್ಸ್ಗೆ ರೀಚ್ ಆಗ್ತೀರಾ. ಹಾಗೆ ITC ಫ್ಯಾಕ್ಟ್ರಿಗೆ ಜಸ್ಟ್ 2.5 ಕಿಲೋಮೀಟರ್ಸ್ಗೆ ನಮ್ಮ ಲೇಔಟಿಂದ ರೀಚ್ ಆಗ್ತೀರಾ ಸರ್. ನಮ್ಮ ಲೇಔಟ್ ಬಂದು 3 ಎಕರೆಯಲ್ಲಿ ನಿರ್ಮಾಣ ಆಗಿರೋದ್ರಿಂದ ಟೋಟಲ್ ಆಗಿ 32 ಸೈಟ್ಸ್ ಅವೈಲಬಲ್ ಇದೆ ಸರ್. ಇನ್ನು ನೀವು ನೋಡ್ತಾ ಇದ್ದೀರಲ್ಲ, ಇದೆರಡು ಬಂದ್ಬಿಟ್ಟು ಕಮರ್ಷಿಯಲ್ ಸೈಟ್ಸು, ಮೈನ್ ರೋಡ್ ಅಟ್ಯಾಚ್ ಆಗಿನೇ ಇದೆ. ಹಾಗೆ ಎಲ್ಲ ಫೇಸಲ್ಲೂ ಕೂಡ ಸೈಟ್ಸ್ಗಳು ಅವೈಲಬಲ್ ಇದೆ ಸರ್. ಸರ್, ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದರೆ ಪಕ್ಕ ಲೀಗಲ್ ಆ್ಯಂಡ್ ಜೆನ್ಯೂನ್ ಪ್ರಾಪರ್ಟಿ ಅಂತಲೇ ಹೇಳ್ತೀನಿ ಸರ್. ಯಾಕಂದರೆ ಈ ಲೇಔಟ್ ಬಂದು MPA approved ಆಗಿ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ ಸರ್. ನಮ್ಮ ಲೇಔಟಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ₹5,000 ಕೋಟ್ ಮಾಡ್ತಾ ಇದ್ದೀವಿ. ಇನ್ನು EMI options ಕೂಡ ಇರೋದ್ರಿಂದ ನಿಮಗೆ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೂ ನಿಮಗೆ ಅಪ್ ಟು 70% ಲೋನ್ ಮಾಡಿಸ್ಕೊಡ್ತಾ ಇದ್ದೀವಿ ಸರ್. ಎರಡಕ್ಕೂ ಕೂಡ ಸೂಕ್ತ ಅಂತಲೇ ಹೇಳ್ತೀನಿ. ನೀವೇನಾದರೂ ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂದರೆ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಟ್ಟಿದ್ದೀವಿ. ಹಾಗೆ ಸುತ್ತಮುತ್ತ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ನೀವು ಆರಾಮಾಗಿ ಮನೆ ಕಟ್ಕೊಂಡು ವಾಸ ಮಾಡ್ಬೋದು. ಇನ್ನು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ನೋಡ್ತೀರಾ ಅಂದರೆ ನಮ್ಮ ಲೇಔಟ್ ಸುತ್ತಮುತ್ತ ಸಾಕಷ್ಟು ಕಂಪನೀಸ್ಗಳಿದೆ. ಹಾಗೆ ಮಾಲೂರು ಇಂಡಸ್ಟ್ರಿಯಲ್ ಏರಿಯಾ ನಮ್ಮ ಲೇಔಟಿಂದ ತುಂಬ ಹತ್ರನೇ ಇದೆ. ಇನ್ನು ಮಾಲೂರಲ್ಲಿ ಹಾಗೆ ನರಸಾಪುರದಲ್ಲಿ ಎರಡೆರಡು KIADB ಬರ್ತಾ ಇರೋದ್ರಿಂದ ಲ್ಯಾಂಡ್ ಅಪ್ರಿಸಿಯೇಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ ಸರ್. ನೀವು ಫಸ್ಟು ನಮ್ಮ ಲೇಔಟ್ಗೆ ಬಂದು ವಿಸಿಟ್ ಮಾಡಿ, ನಿಮ್ಗೆ ಏನಾದ್ರು ಸೈಟ್ ಇಷ್ಟ ಆದಲ್ಲಿ ಮಿನಿಮಮ್ ಟೋಕನ್ ಅಡ್ವಾನ್ಸ್ನ ಕೊಟ್ಟು ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತಾರೆ. ನಿಮ್ಗೆ ಗೊತ್ತಿರೋ ಒಬ್ಬರಲ್ಲ ಇಬ್ಬರು ಎಷ್ಟು ಲಾಯರ್ಸ್ಗೂ ತೋರಿಸಿದ್ರು ನಿಮಗೆ ಓಕೆ ಆದರೆ ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು. ನೋಡಿದ್ರಲ್ಲ ಸರ್, ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ.